ಒಂದು ಯಕ್ಷಿಣಿಗೆ ಸಂಬಂಧಪಟ್ಟಿರುವಂಥದ್ದು. ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಯಾವುದೋ ಒಂದು ಸಿದ್ಧಿ ಮಾಡ್ಕೋಬೇಕು, ಆ ಸಿದ್ಧಿ ಮಾಡ್ಕೊಳ್ಳೋ ಕಷ್ಟ ಆಗ್ತಾ ಇದೆ ನಿಮಗೆ, ಅದನ್ನು ಸರಿಯಾದ ರೀತಿಲಿ ಹೇಳ್ಕೊಡೋರಿಲ್ಲ ಅಂತನ್ಬಿಟ್ಟು. ಹೇಳ್ಕೊಡೋರಿಲ್ಲ ಅನ್ನೋ ತನಕ ಇದೇನಪ್ಪ ಅಂದರೆ ಸಿದ್ಧಿ ಮಾಡೋದು ಭಾಳ ಕಷ್ಟ. ಗುರು ಇಲ್ಲದೆ ಇಂಥವೆಲ್ಲ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇರೋದ್ರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಇದು ನೋಡಿ, ಈಗ ಅದನ್ನ ಯಾವ ರೀತಿ ಮಾಡ್ಕೋಬೇಕು ಅಂದ್ರೆ ಈ ರೀತಿ ಇದು ಒಂದು ತಗಡು, ತಾಮ್ರದ ತಗಡು ತಗೋಬೇಕು. ಅಂದರೆ ಇದನ್ನೆಲ್ಲ ಶುದ್ಧಿ ಮಾಡಿ ಇಡಬೇಕು. ಇದನ್ನ ಶುದ್ಧಿ ಮಾಡಿ ಸರಿಯಾದ ರೀತಿ ಇಟ್ಟು ಈ ರೀತಿ ಎಲ್ಲ ಬರ್ಕೋಬೇಕು. ನೋಡಿ, ಅದ್ರ ಸುತ್ತು ಈ ರೀತಿ ಬರ್ಕೊಂಡು, ಅಂದರೆ ಯಕ್ಷಿಣಿ ಚಕ್ರ ಅಂತ ಹೇಳ್ತೀವಿ. ಈ ಯಕ್ಷಿಣಿ ಚಕ್ರನ ಅಂದರೆ ನಾನು ಅದರಲ್ಲಿ ಬರೆದಾಗ ನಿಮಗೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ಒಂದು ಕಲರ್ ಪೆನ್ನಿನಲ್ಲಿ ನಿಮಗೆ ಬರ್ದು ತೋರಿಸ್ತಾ ಇದ್ದೆ. ಇದನ್ನ ಈ ರೀತಿ ಎಲ್ಲ ಬರೆಯೋದು, ಬೇರೆ ನಾವು ಚಕ್ರಗಳು ಬರಿತೀವಲ್ಲ ಆ ರೀತಿ ಬರಿಬೇಕು. ಆದರೆ ನಿಮಗೆ ಕಾಣಿಸಲ್ಲ, ಆ ರೀತಿಲಿ ಬರೆದಾಗ ನಿಮಗೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಕಲರ್ ಸ್ಕೆಚ್ಚಲ್ಲಿ ನಿಮಗೆ ಬರ್ದು ತೋರಿಸ್ತಾ ಇದ್ದೀನಿ. ಆ ರೀತಿ ಯಾರಿಗ ಉದ್ದೇಶ ಇದೆಯೋ ಅವ್ರ ಗುರುಗಳ ಮುಖಾಂತರ ಇದನ್ನು ತಗೊಂಡು ಸಿದ್ಧಿ ಮಾಡ್ಕೋಬೋದು. ಬನ್ನಿ, ಈಗ ಅದಕ್ಕೆ ಏನೇನು ಬೇಕು, ಯಾವ ರೀತಿ ಅದನ್ನ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಈಗ ಏನು ನೋಡ್ತಾ ಇದ್ದೀರಾ, ಒಂದು ಚಕ್ರ ನೋಡ್ತಾ ಇದ್ದೀರಾ, ಕರ್ಣ ಯಕ್ಷಿಣಿಯ ಒಂದು ಚಕ್ರ ನೋಡ್ತಾ ಇದ್ದೀರಾ. ಇದು ಕರ್ಣ ಯಕ್ಷಿಣಿಗೂ ಬರುತ್ತೆ, ಎಲ್ಲ ಪ್ರತಿಯೊಂದು ಯಕ್ಷಿಣಿ ಕೂಡ ಬರುತ್ತೆ. ಅಂದ್ರೆ ಎಲ್ಲ ಒಂದೇ ರೀತಿ ಚಕ್ರ ಇರುತ್ತೆ. ನೀವು ಸಿದ್ಧಿ ಮಾಡ್ಕೊಳ್ಳೋ ಒಂದು ಯಕ್ಷಿಣಿ ಇದ್ರೆ ಆ ಹೆಸರು ಮಾತ್ರ ಇಲ್ಲಿ ಬರ್ಬೇಕಾಗುತ್ತೆ. ಇಲ್ಲಿ ನಾನು ಕರ್ಣ ಯಕ್ಷಿಣಿ ಅಂತ ಬರ್ದಿದ್ದೀನಿ. ಇದನ್ನ ನೀವು ತೆಗೆದು ಬೇರೆ ಹೆಸರು ಕೂಡ ಹಾಕೋಬಹುದು. ಯಾವ ಒಂದು ಯಕ್ಷಿಣಿಯ ನೀವು ಆ ಒಂದು ವಿಧಿಪೂರ್ವಕವಾಗಿ ಮಾಡಬೇಕು ಅಂತಿದ್ರೋ, ಯಾವ ಒಂದು ಯಕ್ಷಿಣಿಯ ನೀವು ಸಿದ್ಧಿ ಪಡ್ಕೋಬೇಕು ಅಂತಿದ್ದೀರೋ ಆ ಯಕ್ಷಿಣಿಯ ಒಂದು ಹೆಸರನ್ನ ಇಲ್ಲಿ ಬರಬೇಕು. ಇಲ್ಲಿ ಇಷ್ಟೇ ಬರಬೇಕು. ಇಲ್ಲಿ ನಾನು ಬೇರೆ ಬರೆದು ನೀವು ಆ ರೀತಿ ಬರ್ಕೋಬೇಕು. ಇಲ್ಲಿ ಸುತ್ತು ನೋಡಿ ಈ ರೀತಿ ಅಕ್ಷರ ಬರುತ್ತೆ. ಈ ಅಕ್ಷರನ ನೋಡಿಕೊಂಡು ಇದಕ್ಕಿನ್ನ ಕೆಲವೊಂದು ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾದಂಥ ಒಂದು ಯಕ್ಷಿಣಿ ಅಂದರೆ ಇದು ಬಹಳ ಅದ್ಭುತವಾಗಿರುವಂಥ ಯಕ್ಷಿಣಿ. ಕೆಲವೊಂದು ಮರಗಳಲ್ಲಿ ಇದನ್ನು ಮಾಡ್ತಾರೆ, ಸಾಮಾನ್ಯವಾಗಿ ಎಲ್ಲ ರೀತಿಯಲ್ಲೂ ಇದನ್ನು ಮಾಡಲ್ಲ. ಈ ರೀತಿಯಾಗಿ ಮಾಡ್ಕೋಬೇಕಿದ್ರೆ ಈ ರೀತಿ ಸಿಗುತ್ತೆ ಇದು. ಅಂದರೆ ಅಂಗಡಿಲಿ ಸಿಕ್ಕುವಂಥದ್ದು ಗೊಂಬೆಗಳಲ್ಲ, ಇದಕ್ಕಾಗಿ ಕೆಲವೊಂದು ಮರದಿಂದ ಮಾಡ್ತಾರೆ, ಅಂಥದ್ರಿಂದ ತಗೋಬೇಕಿದನ್ನ. ತಗೊಂಡು ಬಂದು ಈ ಒಂದು ಏನು ಇಲ್ಲಿ ಬರ್ದಿದ್ರಲ್ವ ಆ ರೀತಿ ಮಾಡಿ ಅದ್ರ ಮೇಲೆ ಅದನ್ನ ಕೆಲವು ಮಂತ್ರ ಇದ್ದಾವೆ, ಆ ಮಂತ್ರ ನಾನು ನಿಮ್ಗೆ ಹೇಳ್ತೀನಿ ಕೊನೆಯದಾಗಿ. ಸ್ಕಿಪ್ ಮಾಡಿದ್ರೆ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ಬರೆದು ಇದನ್ನ ಪೂಜೆ ಪುಸ್ತಕ ಎಲ್ಲ ಚೆನ್ನಾಗಿ ಮಾಡಬೇಕು. ಈ ಮಂತ್ರ ಹೇಳ್ಕೊಂಡು, ಕೆಲವು ಮಂತ್ರ ಇದೆ, ಇದಕ್ಕೆ ಮಂತ್ರ ನಾನು ಕೊಡ್ತೀನಿ. ಆ ಮಂತ್ರ ಹೇಳ್ಕೊಂಡು ನೀವು ಸರಿಯಾದ ರೀತಿ ಸಿದ್ಧಿ ಮಾಡ್ಕೊಂಡು ಈ ರೀತಿ ಒಂದು ಶುಭ ದಿನದಲ್ಲಿ, ಯಾಕೆ ಅಂದ್ರೆ ಮುಂದೆ ಬರೋದು ಹುಣ್ಣಿಮೆ, ಹುಣ್ಣಿಮೆಗಳಲ್ಲೇ ಈ ಒಂದು ಯಕ್ಷಿಣಿಗಳನ್ನ ಸಿದ್ಧಿ ಮಾಡ್ಕೊಳ್ಳೋದು. ಹುಣ್ಣಿಮೆ ಶುಕ್ರವಾರ ಅಥವಾ ಹುಣ್ಣಿಮೆ ಒಂದು 15 ದಿವಸದಲ್ಲಿ ಏನು ಬರುತ್ತೆ ಆ ಇದರಲ್ಲಿ ಕೂಡ ಇದನ್ನ ಸಿದ್ಧಿ ಮಾಡ್ಕೋಬೋದು. ಶುಕ್ಲ ಪಕ್ಷದಲ್ಲಿ ಬರುವಂಥ ಶುಕ್ರವಾರದಲ್ಲಿ ಇದನ್ನ ಮಾಡ್ಕೋಬೋದು.
ಇದನ್ನ ಸಿದ್ಧಿ ಮಾಡಿಕೊಂಡು ಅದ್ರ ಮೇಲೆ ಈ ರೀತಿ ಅದೊಂದು ಇಟ್ಕೊಂಡು ನೀವು ಮತ್ತೆ ಅದ್ರ ಮುಂದೆ ಒಂದು ಕಳಸ ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪನೆ ಮಾಡಿ ಅಲ್ಲಿ ಏನು ಒಂದು ನೀವು ಈ ಒಂದು ಬೊಂಬೆ ಇಟ್ಟಿದ್ದೀರಾ, ಯಕ್ಷಿಣಿ ಬೊಂಬೆ ಇಟ್ಟಿದ್ದೀರಾ, ಆ ಬೊಂಬೆಗೆ ನೀವು ಯಾವುದು ದೇವಿನ ಅಂದ್ರೆ ಯಕ್ಷಿಣಿ ಯಾವ ದೇವಿನ ನೀವು ಸಿದ್ಧಿ ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿ ಆ ದೇವಿ ಇವಳು ಅಂತ ನೀವು ಹೆಸರಿಟ್ಕೋಬೇಕು. ಈ ದೇವಿಗೆ ಹೆಸರಿಟ್ಕೊಂಡು ಅದಕ್ಕೆ ಬೇಕಾದಂಥ ಹಣ್ಣು ಹಂಪಲುಗಳು, ಸಿಹಿ ತಿಂಡಿಗಳು ಇದನ್ನೆಲ್ಲ ಇಟ್ಕೋಬೇಕು. ನಿಮಗೆ ಪೂಜೆಗೆ ಮತ್ತೆ ನೈವೇದ್ಯಕ್ಕೆ ಏನ್ ಬೇಕೋ ಅದನ್ನೆಲ್ಲ ಇಟ್ಕೋಬೇಕು. ಇದನ್ನ ಮತ್ತೆ ಇದನ್ನ ಎಲ್ಲಾರ್ಗೂ ಹೇಳ್ಕೊಂಡು ಮಾಡೋದಲ್ಲ, ಇದು ಗುಪ್ತವಾಗಿ ಮಾಡೋ ಅಂಥದ್ದು. ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳೋದಲ್ಲ. ಇದನ್ನ ಗುಪ್ತವಾಗಿ ರಾತ್ರಿ ಸಮಯದಲ್ಲಿ, ಅಂದ್ರೆ ನೀವು ತಿಂದು ಮಲಗೋ ಸಮಯದಲ್ಲಿ ಇದನ್ನ ಮಾಡೋ ಅಂಥದ್ದು. ಕೊನೆಯದಾಗಿ ನಿಮಗೆ ಬೇಕಾದ್ರೆ ಇದನ್ನ ಹೇಳ್ಕೊಡ್ತೀನಿ. ಈಗಿದು ಏನಪ್ಪಾ ಅಂತಂದ್ರೆ, ಈಗ ನಾನು ನಿಮಗೆ ಒಂದು ಯಾವ ಯಕ್ಷಿಣಿ ನಿಮಗೆ ಹೇಳ್ತೀನಿ ಅಂದ್ರೆ ನೋಡಿ, ಈಗ ಹೇಳ್ತಿರೋದು ನಿಮಗೆ ಚಂದ್ರವದ ಯಕ್ಷಿಣಿ ಅಥವಾ ಚಂದ್ರಿಕಾ ಯಕ್ಷಿಣಿ, ಚಂದ್ರಿಕಾ ಯಕ್ಷಿಣಿ ಅಥವಾ ಚಂದ್ರದ್ರವ ಯಕ್ಷಿಣಿ ಅಂತ ಅಂದ್ಬಿಟ್ಟು ಇದು ನಿಮ್ಮ ಮನೋ ಅಭಿಲಾಷೆನ ತೀರಿಸುವಂತ ಯಕ್ಷಿಣಿ. ಈ ಒಂದು ಚಂದ್ರವದ ಯಕ್ಷಿಣಿ, ಚಂದ್ರ ದ್ರವ ಯಕ್ಷಿಣಿಗೆ ರಾತ್ರಿ ಮಾಮೂಲಿ ಹೇಳಿದ್ನಲ್ವಾ, ರಾತ್ರಿ ಹೊತ್ತಲ್ಲೇ ಇದು ಮಾಡೋ ಅಂಥದ್ದು. ಇದಕ್ಕೆ ನೀವು ಒಂದು ಹಾಲದ ಮರದ ಹತ್ರ ಕೂತ್ಕೊಂಡು ಇದನ್ನ 1 ಲಕ್ಷ ಜಪ ಮಾಡಬೇಕು. 1 ಲಕ್ಷ ಜಪ ಮಾಡಬೇಕು. ನಂತರ ಜಪ ಆದ ನಂತರ ಏನ್ ಮಾಡಬೇಕು, ಒಂದು ಮೊಟ್ಟೆ ತಗೊಂಡು 7 ಬಾರಿ ಈ ಮೊಟ್ಟೆನ ಈ ಮಂತ್ರದಿಂದ ಮಂತ್ರಿಸ್ಬಿಟ್ಟು ಆ ಮೊಟ್ಟೆಯಿಂದ ನೀವು ಮುಖವನ್ನ ತೊಳ್ಕೋಬೇಕು. ಆ ಮೊಟ್ಟೆಯಲ್ಲಿ ಏನು ಬರುತ್ತಲ್ವಾ ಆ ಒಂದು ಇದು ಲೋಳೆ, ಆ ಇದರಲ್ಲಿ ನೀವು ಮುಖ ತೊಳ್ಕೋಬೇಕು. ಯಾಕೆ ಅಂದ್ರೆ ಮೊಟ್ಟೆನ ಇಟ್ಟು ಪೂಜೆ ಮಾಡಿರ್ತೀರಾ, ಅದರಲ್ಲಿ ಅವಳು ಆಕರ್ಷಣೆ ಆಗಿರ್ತಾಳೆ. ಅದನ್ನ ತಗೊಂಡು ಮುಖಕ್ಕೆ ತೊಳಿಬೇಕು. ತದನಂತರ ಬೇರೆದ್ರಲ್ಲಿ ತೊಳಿರಿ ಮಾಡಿ. ಇದನ್ನ ಏನ್ ಮಾಡ್ಬೇಕು, ಇದೇ ರೀತಿಯಾಗಿ ನೀವು 3 ತಿಂಗಳು ತನಕ ಮಾಡ್ಬೇಕಾಗುತ್ತೆ. 3 ತಿಂಗಳವರೆಗೆ ಇದನ್ನ ಮಾಡಿದಾಗ ಆ ಸಾಧಕ ಏನು ಅದನ್ನ ಸಾಧಿಸ್ಕೋಬೇಕು ಅಂತ ಹೇಳ್ತಾನೋ ಅಂತ ಅವಳಿಗೆ ಯಕ್ಷಿಣಿವನ್ನು ಒಂದು ವರ ಕೊಡ್ತಾಳೆ. ನಂತರ ಆ ಒಂದು ಆ ಯಕ್ಷಿಣಿಗೆ ನೀವು ಅವಳಿಗೆ ಊಟ ಪದಾರ್ಥ ಒಳ್ಳೆ ಅವಳಿಗೆ ಯಾವ್ದು ಬೇಕೋ ಇಷ್ಟ ಕೇಳ್ತೋ ಅದನ್ನ ತಂದು ಇಡಬೇಕು. ಮತ್ತೆ ಅವಳು ಏನ್ ಮಾಡ್ತಾಳೆ, ನೀವು ಇದನ್ನೆಲ್ಲ ಕೊಟ್ಟು ನೀವು ಪೂಜೆಗಳು ಮಾಡಿ ಅವಳನ್ನ ಸಿದ್ಧಿ ಮಾಡ್ಕೊಂಡು ಸಂತೋಷ ಪಡಿಸಿದಾಗ ನಿಮಗೆ ಕೆಲವೊಂದು ರಸಾಯನಗಳೆಲ್ಲ ಕೊಡ್ತಾಳೆ. ಕೊಟ್ಟು ನಿಮ್ಮ ಅಭಿಲಾಷೆ ಏನಿರುತ್ತೆ ಅಂದ್ರೆ, ನೀವು ಮೊದಲೇ ಅಭಿಲಾಷೆ ನಿಮ್ಮ ಒಂದು ಏನಿದೆ ಆ ಸಂಕಲ್ಪ ಅಂತ ಹೇಳ್ತೀವಲ್ವಾ, ಅದನ್ನ ನೀವು ಮೊದಲೇ ಕೇಳ್ಕೋಬೇಕು. ಏನು ನೀವು ಮಂತ್ರ ಹೇಳ್ತಾ ಇರ್ತೀರಾ ಆ ಮರದ ಹತ್ರ, ಅವಾಗಲೇ ನೀವು ಹೇಳ್ಕೋಬೇಕಾಗುತ್ತೆ. ಅದನ್ನ ಹೇಳ್ಕೊಂಡು ನೀವು ಮಾಡಿದಾಗ 3 ತಿಂಗಳೊಳಗಡೆ ಆ ದೇವಿ ಬಂದು ನಿಮಗೆ ನಿಮ್ಮ ಅಭಿಲಾಷೆಗಳು ಏನಿರುತ್ತೋ ಅದನ್ನ ಪೂರೈಸ್ತಾಳೆ. ಇದಕ್ಕೆ ಬೇಕಾಗಿರುವಂಥದ್ದು ಮುತ್ತಿನ ಮಾಲೆ ಬೇಕು. ಅಂದ್ರೆ ಏನು ಹೇಳ್ತೀರ, ಪರ್ಲ್ ಹಾರ ಅಂದರೆ ಮುತ್ತಿನ ಮಾಲೆಗಳು ಬೇಕಾಗುತ್ತೆ ಈ ಜಪಕ್ಕೆ. ಇದಕ್ಕೆ ಈ ಮಂತ್ರ ಬಂದು ನಿಮ್ಗೆ ಈ ರೀತಿ ಇರುತ್ತೆ. ಓಂ ನಮಃ ಚಂದ್ರ ದ್ರವ್ಯ ಹರಣ ಕಾರಣ ಕ್ಲೀಂ ಸ್ವಾಹ. ಇದು ನಾನು ಮಂತ್ರ ಕೊನೆಯದಾಗಿ ತೋರಿಸ್ತೀನಿ. ಇದಾದ್ರು ಹೇಳ್ಬೋದು, ಓಂ ನಮಃ ಚಂದ್ರ ದ್ಯಾವ ಹರಣ ಕಾರಣ ಕ್ಲೀಂ ಸ್ವಾಹ, ಇದು ಮಂತ್ರ. ಇನ್ನೊಂದು ಬಂದು ಇದೇ ಚಂದ್ರ ಯಕ್ಷಿಣಿ, ಚಂದ್ರಿಕಾ ಯಕ್ಷಿಣಿ ಅಂತ ಹೇಳಿದೆ, ಇದು ಅದೇ ರೀತಿ ಬರುತ್ತೆ ನಿಮಗೆ. ಶುಕ್ಲ ಪಕ್ಷದ ಪ್ರತಿಪದೆಯ ತಿಥಿಯಿಂದ ಹಿಡಿದು ಮತ್ತೆ ಅದೇ ಹುಣ್ಣಿಮೆವರೆಗೆ, ಈ ಒಂದು ಹುಣ್ಣಿಮೆ ಶುಕ್ಲ ಏನು ಹೇಳ್ತೀರಾ ಮತ್ತೆ ಅದೇ ಒಂದು ಹುಣ್ಣಿಮೆವರೆಗೆ ಇದು ಜಪ ಮಾಡಬೇಕು. ಇದು ಎರಡು ರೀತಿಲಿದ್ದಾವೆ ನಿಮಗೆ. ಒಂದು 3 ತಿಂಗಳಲ್ಲಿ ಮಾಡುವಂಥದ್ದು ಹೇಳಿದ್ದೀನಿ, ಇನ್ನೊಂದು ನಿಮಗೆ ತಿಂಗಳಿಂದ ತಿಂಗಳು ಅಂದರೆ ಈ ಒಂದು ಶುಕ್ಲ ಪಕ್ಷದಿಂದ ಮುಂದಿನ ಒಂದು ಶುಕ್ಲ ಪಕ್ಷದವರೆಗೆ ಮಾಡುವಂಥ ಇದು ಆ ಹುಣ್ಣಿಮೆವರೆಗೆ ನೀವು ಜಪ ಮಾಡ್ತಿರ್ಬೇಕು. ಆದರೆ 15 ದಿನಗಳೊಳಗೆ 1 ಲಕ್ಷ ಜಪ ನೀವು ಪೂರ್ಣ ಮಾಡಿರ್ಬೇಕು. ಒಂದು 15 ದಿನದ ಒಳಗಡೆ ನೀವು ದಿನದೊಳಗಡೆ 9 ಲಕ್ಷ ನೀವು ಜಪನ ಪೂರ್ಣ ಮಾಡಿರ್ಬೇಕು. ಇದರ ಫಲವಾಗಿ ಏನ್ ಮಾಡ್ತಾಳೆ ಈ ಚಂದ್ರಿಕಾ ಯಕ್ಷಿಣಿ ಅನ್ನೋಳು ನಿಮಗೆ ಒಂದು ಪ್ರಸನ್ನಳಾಗಿ ಆ ಸಾಧನಿಗೆ, ಯಾರು ಒಂದು ಸಾಧಕೆ ಮಾಡ್ಕೊಂಡ ಆ ಸಾಧಕನಿಗೆ ಅಮೃತವನ್ನು ಕೊಡ್ತಾಳೆ ಅಂತ ಹೇಳಿದ್ದಾರೆ. ಇದ್ರ ಕುಡಿಯೋದ್ರಿಂದ ಆ ಸಾಧಕನಿಗೆ ಏನಾಗುತ್ತೆ, ಅಮರತ್ವ ದೊರೆಯುತ್ತದೆ. ಅಂದ್ರೆ ಅವನಿಗೆ ಸಾವಿಲ್ಲ, ಅಮರತ್ವ ಪಡೀತಾನೆ ಅಂತ ಹೇಳ್ತಾರೆ. ಈ ಎರಡರಲ್ಲಿ ನೀವು ಯಾವ್ದಾದ್ರು ಮಾಡ್ಕೋಬಹುದು. ಇದಕ್ಕೆ ಒಂದು ಚಂದ್ರಿಕಾ ಯಕ್ಷಿಣಿಗೂ ಈ ಮಂತ್ರ ಇದು ಬರುತ್ತೆ. ಇದಕ್ಕೆ ಮಾಲೆ ಬಂದು ತುಳಸಿ ಮಾಲೆ ಬಂದ್ಬಿಡುತ್ತೆ, ಎರಡು ಒಂದೇ ಇದು ಬರುತ್ತೆ. ಅದ್ರಲ್ಲಿ ಇದು 3 ತಿಂಗಳೊಳಗೆ ಬರುತ್ತೆ, ಇದು ಈ ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆಗೆ ಒಂದು ಬರುತ್ತೆ. ಈ ಒಂದು ತುಳಸಿಯಿಂದ ಮಾಡೋ ಚಂದ್ರಿಕಾ ಯಕ್ಷಿಣಿ ಬಂದು ಹೋಂ ರೀಂ ಚಂದ್ರಿಕೆ ಹಂ ಸಂ ಕ್ರೀಂ ಕ್ಲೀಂ ಸ್ವಾಹ, ಇದು ಈ ಚಂದ್ರಿಕಾ ಯಕ್ಷಿಣಿಗೆ ಬರುತ್ತೆ. ಈ ರೀತಿ ನೀವು ಅಂದ್ರೆ ನೀವು ಇಲ್ಲಿ ಬರಿಬೇಕಾದ್ರೆ ಏನು ಬರೀತೀರೋ ಅದೇ ಯಕ್ಷಿಣಿನೇ ನೀವು ಪೂಜೆ ಮಾಡಬೇಕು. ಏನು ನಾನು ಈ ತಗಡಲ್ಲಿ ಬರ್ದಿದ್ದೀನಲ್ವಾ ನೋಡಿ, ಇದ್ರ ಅದೇ ಯಕ್ಷಿಣಿ ನೀವು ಮಾಡಬೇಕು, ಬೇರೆ ಇದೊಂದು ಅದೊಂದು ಮಾಡಂಗಿಲ್ಲ. ಈ ರೀತಿ ಮಾಡಿದಾಗಲೇ ಸೊರೋಗುತ್ತೆ. ಮತ್ತೆ ಯಕ್ಷಿಣಿಗಳನ್ನ ಈ ರೀತಿನೇ ಮಲಗಿಸ್ಬೇಕು ನೀವು, ಇದೇ ರೀತಿ ಮಲಗಿಸ್ಬೇಕು, ಅವ್ರನ್ನ ಯಾವುದೇ ರೀತಿ ನಿಲ್ಲಿಸ್ಕೊಳ್ಳೋದಿಲ್ಲ. ಈ ರೀತಿ ಆ ಒಂದು ಚಕ್ರ ಏನು ಬರ್ತಿರ್ತೀರಾ ಆ ಚಕ್ರದ ಮೇಲೆ ನೀವು ಇದನ್ನ ಬರಿಬೇಕಾಗುತ್ತೆ. ಈ ರೀತಿ ಬರ್ಕೊಂಡು ನೀವು ಸಿದ್ಧಿ ಮಾಡ್ಕೊಂಡಾಗ ನಿಮಗೆ ಎಲ್ಲ ರೀತಿಲೂ ಒಂದು ಆ ದೇವಿ ನಿಮಗೆ ಪ್ರಸನ್ನಳಾಗಿ ನಿಮ್ಮ ಒಂದು ಇಷ್ಟಾರ್ಥಗಳು ಈಡೇರಿಸ್ತಾಳೆ. ಮತ್ತು ಇದಕ್ಕೆ ಮುಖ್ಯವಾಗಿರೋದು ಏನು ಅಂದರೆ, ದೀಕ್ಷೆ ಇಲ್ಲದೆ, ಗುರು ದೀಕ್ಷೆ ಇಲ್ಲದೆ, ಅವರ ಒಂದು ಇದು ಇಲ್ಲದೆ ನೀವೇನು ಮಾಡೋಗಿಲ್ಲ. ಏನಾದರೂ ಆ ರೀತಿ ಮುಂಜಾಗ್ರತೆ ಅವರು ನಿಮಗೆ ಹೇಳ್ತಾರೆ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳ್ತಾರೆ. ದಯವಿಟ್ಟು ಅವರ ಒಂದು ಮುಖಾಂತರವಾಗಿ ಹೋಗಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಸಾಕಷ್ಟು ಕೇಳ್ತಾ ಇರ್ತೀರಾ. ಇದನ್ನ ಇದೇ ರೀತಿಲಿ ಇದು ಪ್ರತಿಮೆ ಇದೇ ಇರುತ್ತೆ, ಚಕ್ರ ಇದೇ ಇರುತ್ತೆ, ಚಕ್ರದಲ್ಲಿ ಬರೆಯೋ ಅಂಥ ದೇವಿ ಮಾತ್ರ ಬೇರೆ ಇರುತ್ತೆ. ಇದನ್ನು ಕೂಡ ನೀವು ದನದ ಯಕ್ಷಿಣಿ ಕೂಡ ಮಾಡ್ಕೋಬಹುದು, ಕರ್ಣ ಪಿಶಾಚಿ ಕೂಡ ಮಾಡ್ಕೋಬಹುದು.
ಬರೆಯೋದ್ರ ಮೇಲೆ ನಿಮಗೆ ಆ ದೇವಿ ಇಂಥವಳು ಅನ್ನೋದು ಹೆಸರು ಇಡ್ತೀರಾ ಅಷ್ಟೇ. ಈಗ ಒಂದು ಮಗು ಇದ್ರೆ ಆ ಮಗುಗೊಂದು ಹೆಸರು ಇಟ್ರಲ್ವ ತಿರುಗಿ ನೋಡೋದು, ಅದೇ ರೀತಿ ನೀವೇನು ಬರಿತೀರಾ ಚಕ್ರದೊಳಗಡೆ ಅದೇ ಆ ದೇವಿನೇ ನೀವು ಮಾಡಬೇಕಾಗೋದು. ಈ ದನದಕ್ಷಿಣಿ ಬೇಕಾ, ದನದಕ್ಷಿಣಿ ಅಂತಲೇ ಬರಿಬೇಕು. ಕರ್ಣಯಕ್ಷಿಣಿ ಬೇಕಾ, ಕರ್ಣಯಕ್ಷಿಣಿ ಅಂತಲೇ ಬರಿಬೇಕು. ಈಗ ಈ ರೀತಿ ಏನು ಹೇಳ್ತೀನಿ, ಸಾಕಷ್ಟಿದಾವೆ. ರತಿಪ್ರಿಯ ಯಕ್ಷಿಣಿ ಬೇಕಾ, ಅದನ್ನೇ ಬರಿಬೇಕು. ಹೀಗೆ ಒಂದು ಮತ್ತೆ ಈ ಇದರಲ್ಲಿ ರತಿಪ್ರಿಯ ಯಕ್ಷಿಣಿ ಬರ್ತಾಳೆ, ಮತ್ತೆ ಇನ್ನೂ ಒಂದು ಬರ್ತಾಳೆ, ಸಾಕಷ್ಟು ಬರ್ತಾಳೆ. ಸುರಸುಂದರಿ ಯಕ್ಷಿಣಿ ಅಂತಲೂ ಬರ್ತಾಳೆ, ಸಾಕಷ್ಟು ಇದಾವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಮಾಡ್ಕೊಂಡಾಗ ನಿಮಗೆ ಅದ್ಭುತವಾದಂಥ ಒಂದು ಬರುತ್ತೆ. ಅಂದರೆ ಯಾವುದೇ ರೀತಿ ನೀವು ಸುಮ್ಮನೆ ಮಾಡಿದ್ರೆ, ವಿಡಿಯೋ ನೋಡ್ಕೊಂಡು ನಾನು ಮಾಡ್ತೀನಿ ಸಿದ್ಧಿ ಮಾಡ್ಕೊಂಡು, ಖಂಡಿತ ಅದು ಸಾಧ್ಯ ಇಲ್ಲ. ಏಕೆಂದರೆ ಮಾಡಿ ಸುಮ್ಮನೆ ಕಷ್ಟ ಪಟ್ಕೋಬೇಡಿ ಇದನ್ನ ಅಂತ ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಯಾಕೆಂದರೆ ಗೊತ್ತಿರಲ್ಲ, ಸುಮ್ಮನೆ ಕೇಳ್ತಾ ಇರ್ತೀರ. ಆ ಒಂದು ಇಲ್ಲಿ ಪ್ರಶ್ನೆಗೆ ನಿಮ್ಮ ಪ್ರಶ್ನೆ ನನ್ನ ಉತ್ತರ ಇದು ಅಷ್ಟೇನೆ. ಸಿದ್ಧಿ ಮಾಡೋದು ಬಿಡೋದು ನಿಮಗೆ ಸೇರಿದ್ದು ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.